ಹಾಯ್ ಫ್ರೆಂಡ್ಸ್, ಮೊನ್ನೆ ನಾನು ಅಂಗಡಿ ಮನೆದು ಡ್ರೈನೇಜಿದೊಂದು ವಿಡಿಯೋ ಮಾಡಿದ್ದೆ. ಅಲ್ಲಿ ಸೇಫ್ಟಿ ಇಲ್ಲ, ಅಲ್ಲಿ ಬರುವ ದಾರಿಯಲ್ಲಿ ಬಲ್ಲೆ ಬಂದಿದೆ, ಆಮೇಲೆ ಒಂದು ಇದು ಎಲೆಕ್ಟ್ರಿಕ್ ಕಂಬ ಹೋಗಿದೆ. ಅದನ್ನೆಲ್ಲ ವಿಡಿಯೋ ನೋಡಿ ಈ ಅಂಗಡಿ ಮನೆ ಕೌನ್ಸಿಲರ್ ಶ್ರೀಮತಿ ಕುಸುಮ ಅವರು ಬಂದು ಕೂಡಲೇ ಬಂದು ಆ ಕೆಲಸ ಕಾರ್ಯವನ್ನೆಲ್ಲ ಮಾಡಿಕೊಟ್ಟಿದ್ದಾರೆ ಈ ಅಂಗಡಿ ಮನೆಯ ಜನತೆಗೆ. ನಿಮಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ಒಂದು ಪಾಪದವರ ಕಷ್ಟ ಅರಿತು ಬಂದು ಕೆಲಸ ಮಾಡಿಕೊಡ್ತಾನಲ್ಲ, ಅವ ಒಂದು ಲೀಡ್ರಾಗಿರ್ತಾನೆ. ನಿಮ್ಮ ಭವಿಷ್ಯದಲ್ಲಿ ನೀವು ಹೀಗೆ ಪಾಪದವರ ಕೆಲಸ ಮಾಡಿ, ನಿಮಗೆ ದೇವರ ದೀರ್ಘಾಯುಸ್ಸು ಆರೋಗ್ಯ ಕೊಡಲಿ. ನೋಡಿ, ಅಷ್ಟು ಬೇಗ ಬಂದು ಒಂದು ಎರಡು ದಿನದಲ್ಲಿ ಈ ಕೆಲಸ ಕಾರ್ಯವನ್ನು ಮಾಡಿಕೊಟ್ಟಿದ್ದಾರೆ. ಧನ್ಯವಾದಗಳು. ನೋಡಿ, ಇಲ್ಲಿ ನೋಡಿ, ನೋಡಿ, ಎಲ್ಲ ಕಾರ್ಯವನ್ನು ಮಾಡಿಕೊಟ್ಟಿದ್ದಾರೆ ನೋಡಿ. ಅದಲ್ಲದೆ ಅಲ್ಲಿ ಬರುವ ದಾರಿಯಲ್ಲಿ ಬರುವ ಬಲ್ಲೆಯನ್ನು ಕಡಿದು, ಆಮೇಲೆ ನೋಡಿ, ಇಲ್ಲಿ ನೋಡಿ, ಇದು ಯಾವುದು ಕೆಬಿದು ಹೊಸ ಕಂಬ ಹಾಕಿ ಕೊಟ್ಟಿದ್ದಾರೆ. ನಮ್ಮ ಮೆಸ್ಕಾಂ ಕೆಬಿಯ ಜೆಇ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಹಾಗೂ ಅಲ್ಲಿಯ ಸಿಬ್ಬಂದಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನೋಡಿ, ಹೊಸ ಕಂಬ ಹಾಕಿ ಕೊಟ್ಟಿದ್ದಾರೆ. ಎಲ್ಲ ಕೂಡಲೇ ಆ ವಿಡಿಯೋ ನೋಡಿ ಕೂಡಲೇ ಆದಷ್ಟು ಬೇಗ ಇಲ್ಲಿಯ ಜನರಿಗೆ ಆದಷ್ಟು ಬೇಗ ಆ ವಾರ್ಡಿನ ಕೌನ್ಸಿಲರ್ ಶ್ರೀಮತಿ ಕುಸುಮ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಅಭಿನಂದನೆ ಸಲ್ಲಿಸ್ತೇನೆ ನಿಮಗೆ. ಧನ್ಯವಾದಗಳು. Thank you.